ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹನ್ನೊಂದನೇ ವಾಕ್ಯ, James chapter five verse eleven. ತಾಳಿಕೊಂಡಿರುವವರನ್ನು ಧನ್ಯರೆಂದು ಹೇಳುತ್ತೇವಲ್ಲವೇ? ನೀವು ಯೋಬನ್ ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ ಕರ್ತನು ಕರುಣಾಸಾಗರನು ದಯಾಳುವೂ ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ. ದೇವರಿಗಾಗಿ ಅಥವಾ ದೇವರಗಾಗಿ ಬಾಳುವ ಬಾಳಿನಲ್ಲಿ ಬರುವಂತಹ ಹಿಂಸೆಗಳು, ಶೋಧನೆಗಳು, ಉಪದ್ರವಗಳು, ಕಷ್ಟಗಳು ಬಂದರೂ ಅದನ್ನು ಯಾವ ರೀತಿಯಾಗಿ ನಮಗೆ ನಾವು ಪ್ರೋತ್ಸಾಹ ಹೊಂದಬೇಕು. ಕಷ್ಟದ ಹಾದಿಯಲ್ಲಿ ಇರುವ ನಾವು ಸೋತು ಹೋಗಬಾರದು. ನಮಗೆ ಪ್ರೋತ್ಸಾಹ ಕೊಡುವುದಕ್ಕಾಗಿ ಇಲ್ಲಿ ಈ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಯಾಕೋಬನು ಜನರಿಗೆ ಪ್ರೋತ್ಸಾಹ ಮಾಡುತ್ತಾ ಇದ್ದಾರೆ. ಹಿಂಸೆಯಲ್ಲಿರುವ ಜನರು ಯಾವ ರೀತಿಯಾಗಿ ಧೈರ್ಯವಾಗಿ ಇರಬೇಕು, ಫೇಸ್ ಮಾಡಬೇಕು ಕಷ್ಟಗಳನ್ನು, ಸೋತು ಹೋಗಬಾರದು. ಸೋತು ಹೋಗಬೇಕು ಎಂಬುದಾಗಿ ಇಡೀ ಜಗತ್ತು ಅಂದುಕೊಂಡರು. ಸೈತಾನನು, ವೈರಿಯು ನಾವು ಸೋತು ಹೋಗಬೇಕು, ಬಿಟ್ಟು ಕೊಡಬೇಕು, ಅನ್ಯಾಯ ಮಾಡಬೇಕು, ತಪ್ಪು ಮಾಡಬೇಕು, ಎದುರುತ್ತರ ಕೊಡಬೇಕು, ನಾವು ಚಾಡಿ ಹೇಳಬೇಕು, ಬೈಯಬೇಕು, ಜಗಳ ಮಾಡಬೇಕು, ಅಥವಾ ಬೇರೆಯಾಗಬೇಕು, ಅಥವಾ ನಾವು ದೇವರನ್ನು ದೂಷಿಸಬೇಕು, ದೇವರಿಗೆ ವಿರುದ್ಧವಾಗಿ ಕಾರ್ಯ ಮಾಡಬೇಕು, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ನಾವು ಮಾಡಬೇಕು ಎಂಬುದಾಗಿ ನಾನಾ ರೀತಿಯಾದ ಹಿಂಸೆಗಳು ನಮಗೆ ಬರುವಾಗ ನಾವು ಏನು ಮಾಡಬೇಕು ಎಂಬುದಾಗಿ ನೋಡಿದಿರಿ. ನೋಡಿ, ಇಲ್ಲಿ ತಾಳಿಕೊಂಡಿರುವವರನ್ನು ಧನ್ಯರೆಂದು ಹೇಳುತ್ತೇವೆ. ತಾಳಿಕೊಂಡು ತಾಳಿದವರು ಭೂಮಿಯನ್ನು ಆಳ್ವಿಕೆ ಮಾಡುತ್ತಾರೆ ಎಂಬುದಾಗಿ ಬೈಬಲ್ ಹೇಳುತ್ತಾರೆ. ಸಮಾಧಾನ ಪಡಿಸುವವರು ಧನ್ಯರು. ಇಲ್ಲಿ ತಾಳಿಕೊಂಡಿರುವವರು ಧನ್ಯರು. ತಾಳ್ಮೆಯಿಂದ ಸಹನೆಯಿಂದ ಸಹಿಸಿಕೊಳ್ಳುತ್ತಾ ಇರುವವರು, ದುಡುಕದೆ, ಅವಸರ ಪಡದೆ, ಕೋಪ ಪಡದೆ, ಕೋಪ ಪಟ್ಟರೂ ಸೇಡು ತೀರಿಸಿಕೊಳ್ಳದೆ ಸಹಿಸಿಕೊಳ್ಳುತ್ತಾ ಇರುವವರು ಧನ್ಯರು. ಯಾಕಂದರೆ ಉದಾಹರಣೆ ಯೋಬನು. ಯೋಬನಿಗೆ ಎಷ್ಟೋ ಹಿಂಸೆಗಳು ಬಂತು, ಎಷ್ಟೋ ನಷ್ಟಗಳು ಬಂತು, ಅವನು ಎಲ್ಲವನ್ನ ಕಳೆದುಕೊಂಡನು. ತನ್ನ ಮಾಂಸ ಕೂಡ ಅಳ್ಳ ಅದು ಸವದು ಹೋಗಿ, ಅದು ಮಾಂಸ ಸೌದು ಹೋಗಿತ್ತು, ಅವನ ಪ್ರಾಣ ಮಾತ್ರ ಇತ್ತು, ಎಲ್ಲವೂ ಹೋಯಿತು. ಆದರೂ ಯೋಬನು ತಾಳಿಕೊಂಡನು, ತಾಳ್ಮೆಯಿಂದ ಇದ್ದನು, ದೇವರಿಗೆ ಕಾದನು. ದೇವರಿಗೆ ಕಾದ ಕಾರಣ ದೇವರು ಅವನನ್ನು ಕೈಬಿಡಲಿಲ್ಲ, ಅವನಿಗೆ ಎಲ್ಲವನ್ನು ಎರಡರಷ್ಟು ವಾಪಸ್ ಕೊಟ್ಟರು. ಹಲ್ಲೆಲೂಯ. ಎಲ್ಲವನ್ನ ಹಿ ಓ ಹಾಲೆಲೂಯ, ಅವನ ದುರ್ಸ್ಥಿತಿಯನ್ನು ಬದಲಿ ಮಾಡಿದರು, ಅವನ ಸ್ಥಿತಿಯನ್ನು ಬದಲಿ ಮಾಡಿದರು. ಕರ್ತನು ಕನು ಕರುಣಾಸಾಗರನು ದಯಾಳವೂ ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ. ಸೊ ನಮ್ಮ ದೇವರು ಎಂಥವರು ಎಂಬುದಾಗಿ ನಮಗೆ ಗೊತ್ತಿರುವಾಗ ಯಾವ ಹಿಂಸೆಯನ್ನು ಕೂಡ ನಾವು ಧೈರ್ಯವಾಗಿ ನಾವು ನಿಂತು ಜಯಿಸುತ್ತೇವೆ. ಕೆಲವೊಂದನ್ನು ನಿಂತು ನಾವು ಜಯಿಸಲೇಬೇಕು, ಹಾದು ಹೋಗಲೇಬೇಕು, ತಾಳಿಕೊಳ್ಳಲೇಬೇಕು. ಯೇಸುಸ್ವಾಮಿ ತಾಳಿಕೊಂಡರು, ಯೋಬನು ತಾಳಿಕೊಂಡನು. ಆದರೆ ಅವರು ನಾಶವಾಗಿ ಹೋದರಾ? ಇಲ್ಲ, ಇಲ್ಲ, ಇಲ್ಲ. ಅವರ ಹಳೆಯ ಸ್ಥಿತಿಗಿಂತ ಅವರ ಎರಡನೆಯ ಸ್ಥಿತಿ, ಅವರ ಹಲೆಲುಯ ಬದಲಾಯಿತು, ಬಹಳವಾಯಿತು, ಹೆಚ್ಚಾಯಿತು. ಡಬಲಾದ ಆಶೀರ್ವಾದ, ಡಬಲಾದ ಘನ ಗೌರವ. ಹಲೆಲುಯ. ಅದೇ ರೀತಿ ನಮ್ಮ ಜೀವನದಲ್ಲಿ ದೇವರು ಮಾಡುತ್ತಾರೆ. ತಾಳಿಕೊಳ್ಳುವವರು ಧನ್ಯರು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ತಾಳಿಕೊಳ್ಳುವವರು, ನಾನು ಯಾಕೆ ತಾಳಿಕೊಳ್ಳಬೇಕು ಎಂಬುದಾಗಿ ಪ್ರಶ್ನೆ ಬರುತ್ತದೆ. ಯಾಕೆ ನಾನೇ ತಾಳಿಕೊಳ್ಳಬೇಕು? ನಿಮಗೇ ದೇವರು ಹೇಳುತ್ತಾ ಇದ್ದಾರೆ, ನೀವೇ ಧನ್ಯರು. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡ್ರಿ, ಒಪ್ಪಿಸಿಕೊಡ್ರಿ. ನಿಮ್ಮ ಹೃದಯದಲ್ಲಿರುವ ಕಷ್ಟಗಳು, ಉಪದ್ರವಗಳು, ಹಿಂಸೆಗಳು ದೇವರ ಮುಂದೆ ಸುರಿದು ಬಿಡ್ರಿ. ನೀರೋ ಎಂಬಂತೆ ನಿಮ್ಮ ಹೃದಯವನ್ನು ಸುರಿಯಿರಿ. ದೇವರದನ್ನು ನೋಡಿ ನಿಮಗೆ ಅದ್ಭುತವನ್ನು ಮಾಡುತ್ತಾರೆ. ಎಷ್ಟೋ ಸಾರಿ ನಾವು ಹೇಳಿಕೊಳ್ಳುವುದಿಲ್ಲ. So many times we do not open our heart before God. We never pour out our heart. ನಮ್ಮ ಹೃದಯದಲ್ಲಿರುವ ಹಿಂಸೆಗಳನ್ನು ನಾವು ದೇವರ ಮುಂದೆ ಸುರಿಯುವಾಗ ಆ ಕ್ಷಣದಲ್ಲಿ ದೇವರು ಅದನ್ನು ಕೈಯಲ್ಲಿ ಎತ್ತಿಕೊಂಡು ಅವರು ಅದ್ಭುತವನ್ನು ಮಾಡಲು ಶುರು ಮಾಡುತ್ತಾರೆ, ಒಳ್ಳೆಯದಾಗಿ ಬದಲಿ ಮಾಡಲು ಶುರು ಮಾಡುತ್ತಾರೆ. ತಾಳಿಕೊಳ್ಳುವವರು ಧನ್ಯರು. ದೇವರು ದಯಾಳು, ದೇವರು ದಯಾ ಕರುಣಾನಿಧಿ, ಕರುಣಾ ಸಾಗರನು. ಹಾಲೆಲೂಯ. ಈ ಕರುಣೆ ನಿಮ್ಮ ಮೇಲೆ ಇಳಿದು ಬರಲಿ, ದಯೆ ನಿಮ್ಮ ಮೇಲೆ ಇಳಿದು ಬರಲಿ. ಇವತ್ತು ನಿಮ್ಮ ಕಷ್ಟಗಳು ಮುಗಿದು ಹೋಗಲಿ. ನೀವು ತಾಳಿಕೊಂಡಿದ್ದಕ್ಕೆ ನಿಮಗೆ ಪ್ರತಿ ಉತ್ತರ ಬರಲಿ ಯೇಸುವಿನ ನಾಮದಲ್ಲಿ. ಇವತ್ತು ನೀವು ತಾಳಿಕೊಂಡಿರುವ ವಿಷಯದಲ್ಲಿ, ದೇವರಿಗಾಗಿ ಸಹಿಸಿಕೊಳ್ಳುತ್ತಾ ಇರುವ ವಿಷಯದಲ್ಲಿ ಅದ್ಭುತವಾದ ಬಿಡುಗಡೆ ಆಗಲಿ, ಅದ್ಭುತವಾದ ಸೌಖ್ಯ ಬರಲಿ, ಅದ್ಭುತವಾದ ಒಂದು ಆಶೀರ್ವಾದ ಬರಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಇವತ್ತೇ ಒಂದು ಆಶೀರ್ವಾದ ಬಿಡುಗಡೆ ಆಗಲಿ, ಎಲ್ಲ ಪರಿಸ್ಥಿತಿಗಳು ಹಾಲೆಲೂಯ ಒಳ್ಳೆಯದಾಗಿ ಹಿತಕರವಾಗಿ ಬದಲಾಗಲಿ ಯೇಸುವಿನ ನಾಮದಲ್ಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ತಾಳಿಕೊಳ್ಳುವವರು ಧನ್ಯರು. ಹಾಗೇ ದೇವರು ಬಿಟ್ಟು ಬಿಡುವ ದೇವರಲ್ಲ. ಹಾಲೆಲೂಯ. ನಿಮಗೆ ಎರಡರಷ್ಟು ಕೊಟ್ಟು ನಿಮ್ಮನ್ನು ಡಬಲ್ ಆಗಿ ಆಶೀರ್ವಾದ ಮಾಡುತ್ತಾರೆ, ನಿಮಗೆ ನ್ಯಾಯ ಮಾಡುತ್ತಾರೆ, ಸೌಖ್ಯ ಕೊಡುತ್ತಾರೆ, ಬಿಡುಗಡೆ ಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.